ವೀಕ್ಷಕರೇ, ನಮ್ಮ ಹತ್ರ ಎಷ್ಟೇ ನಾಲೆಡ್ಜ್ ಇದ್ದರೂ, ಬುದ್ಧಿವಂತಿಕೆ ಇದ್ದರೂ ಅದನ್ನು ನಮಗೋಸ್ಕರ ಉಪಯೋಗಿಸ್ಕೊಂಡಿಲ್ಲ ಅಂದರೆ ಅದು ವೇಸ್ಟ್ ಅಲ್ವಾ? Knowledge is not a power, implementation of knowledge is a power. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಕುಂಭರಾಶಿಯವ್ರಿಗೆ ತುಂಬ ಜ್ಞಾನ ಹಾಗೂ ಬುದ್ಧಿವಂತಿಕೆ ಇರುತ್ತೆ. ವಿಪರ್ಯಾಸ ಏನು ಗೊತ್ತಾ, ಇವ್ರು ತಮಗೋಸ್ಕರ ಅದನ್ನು ಉಪಯೋಗಿಸ್ಕೊಳ್ಳೋದೇ ಇಲ್ಲ. ಯಾವಾಗಲೂ ಬೇರೆಯವ್ರಿಗೆ ಸಹಾಯ ಮಾಡ್ತಾ, ಇವ್ರ ಹತ್ರ ಬಂದವ್ರಿಗೆಲ್ಲ ಸಲಹೆಗಳನ್ನ ಕೊಡ್ತಾ ಸಮಾಜಕ್ಕೆ ದಾರಿದೀಪದಂತೆ ಬದುಕ್ತಾರೆ. ತಮ್ಮನ್ನೇ ತಾವು ಮರ್ತ್ಬಿಡ್ತಾರೆ. ಇವ್ರು ಯಾವತ್ತೂ ತಮ್ಮ ಜ್ಞಾನ ಹಾಗೂ ಬುದ್ಧಿವಂತಿಕೆನ ಇವ್ರ ಏಳ್ಗೆಗೋಸ್ಕರ ಬಳಸೋಕ್ಕೆ ಶುರು ಮಾಡ್ತಾರೆ, ಅವತ್ತಿಂದ ಇವ್ರ ಜೀವನ ಬದಲಾಗಕ್ಕೆ ಶುರು ಆಗುತ್ತೆ. ಎಲ್ರಿಗೂ ನಮಸ್ಕಾರ, welcome to Ramu Astro. ಇವತ್ತಿನ ವಿಡಿಯೋದಲ್ಲಿ ಕುಂಭರಾಶಿಯವರ ರಹಸ್ಯ ಗುಣಗಳು ಯಾವುದು ಅಂತ ನೋಡೋಣ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಕುಂಭರಾಶಿ ರಾಶಿ ಚಕ್ರದಲ್ಲಿ 11ನೇ ರಾಶಿಯಾಗಿರುತ್ತೆ. ಶನಿಗ್ರಹ ಈ ರಾಶಿ ಅಧಿಪತಿ. ಈ ರಾಶಿ ಚಿಹ್ನೆ ಬಂದು ಕುಂಭ. ಅದ್ರೊಳಗಡೆ ಏನಿದೆ ಅಂತ ಯಾರಿಗೂ ಗೊತ್ತಾಗಲ್ಲ. ಇವ್ರ ವ್ಯಕ್ತಿತ್ವನೂ ಕೂಡ ಹಾಗೆ ವಿಭಿನ್ನವಾಗಿರುತ್ತೆ. ಯೂನಿಕ್ ನೇಚರ್ ಇವ್ರದ್ದು. ಡೀಪ್ ಥಿಂಕರ್ಸ್ ಆಗಿರ್ತಾರೆ, ಹಾಗೆ ಸೀರಿಯಸ್ ಆಗೂ ಇರ್ತಾರೆ. ಯಾರಿಗೆ ತೊಂದರೆ ಆದರೂ ಇವರು ಸಹಾಯ ಮಾಡೋಕ್ಕೆ ತುದಿಗಾಲಲ್ಲಿ ನಿಂತಿರ್ತಾರೆ. ಯಾಕಂದರೆ ಸಂಕಷ್ಟದ ಸಮಯದಲ್ಲಿ ಸಹಾಯ ಮಾಡೋಕ್ಕೆ ಯಾರೂ ಇಲ್ಲ ಅಂದಾಗ ಮನುಷ್ಯನ ಪರಿಸ್ಥಿತಿ ಏನಾಗುತ್ತೆ ಅನ್ನೋದು ಇವ್ರಿಗೆ ಗೊತ್ತಿರುತ್ತೆ. ಬೇರೆಯವ್ರ ನೋವನ್ನು ಅರ್ಥ ಮಾಡಿಕೊಂಡು ಸಹಾಯ ಮಾಡ್ತಾರೆ. ವಿಪರ್ಯಾಸ ಅಂದರೆ ಇವ್ರಿಗೆ ಕಷ್ಟ ಬಂದಾಗ ಇವ್ರಿಗೆ ಸಹಾಯ ಮಾಡೋರು ಕಡಿಮೆ. ಹಾಗೆ ಇವರು ಬೇರೆಯವ್ರ ಹತ್ರ ಸಹಾಯ ಕೇಳೋದು ಕೂಡ ಅಪರೂಪ. ಇವರು ಸ್ಮಾರ್ಟ್ ವರ್ಕರ್ಸ್ ಆಗಿರ್ತಾರೆ, ಹಾರ್ಡ್ ವರ್ಕ್ ಮಾಡಲ್ಲ ಇವರು. ಇವ್ರ ಮೆಚುರಿಟಿ ಲೆವೆಲ್ ಜಾಸ್ತಿ. ಬಣ್ಣದ ಮಾತುಗಳಾಡಿ ಹೊಗಳಿ ಅಥವಾ ಸುಳ್ಳೇಳಿ ಇವ್ರನ್ನ ಇಂಪ್ರೆಸ್ ಮಾಡ್ತೀನಿ ಅಂದರೆ ಆಗದೇ ಇರೋ ವಿಷಯ ಅದು. ತುಂಬ ಸ್ಮಾರ್ಟ್ ಇವರು. ಇವ್ರ ಹತ್ರ ಡ್ರಾಮಾ ಮಾಡಿದ್ರೆ ಗೊತ್ತಾಗುತ್ತೆ ಅವ್ರಿಗೆ, ಸುಳ್ಳು ಹೇಳಿದ್ರು ಗೊತ್ತಾಗುತ್ತೆ. ಅದನ್ನು ಬಾಯ್ಬಿಟ್ಟು ಹೇಳಲ್ಲ ಇವರು, ಇಗ್ನೋರ್ ಮಾಡಿ ಸುಮ್ಮನೆ ಆಗ್ತಾರೆ. ತುಂಬ ಜನ ಇವ್ರನ್ನ ಇಂಟ್ರೋವರ್ಟು, ಇವ್ರು ಯಾರ ಜೊತೆನೂ ಬೆರೆಯಲ್ಲ, ಎಲ್ಲಿಗೆ ಕರೆದ್ರೂ ಬರಲ್ಲ ಅಂತ ತಪ್ಪು ತಿಳ್ಕೊಂಡಿರ್ತಾರೆ. ಸತ್ಯ ಏನಂದರೆ ಇವ್ರು ಎಲ್ರ ಜೊತೆ ಚೆನ್ನಾಗಿರ್ತಾರೆ, ಆದರೆ ಎಲ್ರೂ ಹತ್ರಕ್ಕೆ ಬಿಟ್ಕೊಳ್ಳಲ್ಲ, ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ. ಇವ್ರ ಮೆಚ್ಯೂರಿಟಿ ಲೆವೆಲ್ಗೆ, ಇವ್ರ ಮೈಂಡ್ ಸೆಟ್ಗೆ ಮ್ಯಾಚ್ ಆಗಬೇಕು, ಆವಾಗಷ್ಟೇ ಓಪನ್ ಅಪ್ ಆಗ್ತಾರೆ. ಇವ್ರ ಸ್ನೇಹ ಬೇಕು ಅಂದರೆ ಇವ್ರ ಜೊತೆ ಸತ್ಯ ಹಾಗೂ ಪ್ರಾಮಾಣಿಕವಾಗಿರಬೇಕು. ಇವ್ರ ವೇವ್ ಲೆಂತು ಡಿಫ್ರೆಂಟ್ ಆಗಿರುತ್ತೆ. ಇವರು ತುಂಬ ಬುದ್ಧಿವಂತರು. ಇವ್ರ ಜ್ಞಾನ ಹಾಗೂ ಬುದ್ಧಿವಂತಿಕೆನ ಗಮನಿಸಿ ಇವ್ರ ಕೆಲಸ ಮಾಡೋ ಜಾಗದಲ್ಲಿ ಇವ್ರ ಬಾಸ್ ಕೂಡ ಇವರಿಂದ ಸಜೆಷನ್ಸ್ ತಗೋತಾರೆ. ಇವ್ರಿಗೆ ಇಷ್ಟ ಆಗದಿರೋ ವಿಷಯಗಳನ್ನ ಮಾತಾಡ್ತಾ ಇರೋ ಜಾಗದಲ್ಲಿ ಒಂದು ನಿಮಿಷನೂ ನಿಂತ್ಕೊಳ್ಳಲ್ಲ ಇವರು. ಇವರು ಮತ್ತೊಬ್ಬರ ನಂಬಿಕೆಗೆ ದ್ರೋಹ ಮಾಡಲ್ಲ. ಹಾಗೆ ಇವ್ರಿಗೆ ಯಾರಾದರೂ ನಂಬಿಕೆ ದ್ರೋಹ ಮಾಡಿದರೆ ಮತ್ತೆ ಅವ್ರನ್ನ ಹತ್ರಕ್ಕಂತೂ ಸೇರಿಸಲ್ಲ, ಸೆಕೆಂಡ್ ಚಾನ್ಸ್ ಕೊಡಲ್ಲ. ಲವ್ವರ್ಸ್ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲಿ ಮೆಂಬರ್ಸು ಯಾರೇ ಆಗಿರ್ಬೋದು, ಸೆಕೆಂಡ್ ಚಾನ್ಸ್ ಅಂತೂ ಕೊಡಲ್ಲ. ಮತ್ತೆ ಯಾವತ್ತಾದರೂ ಎದುರುಗಡೆ ಸಿಕ್ಕಿದ್ರೆ ಮಾತಾಡ್ತಾರೆ, ಆದರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾರೆ. ಅವ್ರ ಬಗ್ಗೆ ಮೊದಲು ಇವ್ರ ಮನಸ್ಸಲ್ಲಿ ಏನು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ರು ಆ ಪ್ರೀತಿ ವಿಶ್ವಾಸ ಇರಲ್ಲ ಇವ್ರ ಹತ್ರ. ಹಾಗೆ ಇವರು ತನಗೆ ಸಂಬಂಧ ಇಲ್ಲದೆ ಇರೋ ವ್ಯಕ್ತಿಗಳ ಬಗ್ಗೆ ಅನವಶ್ಯಕವಾಗಿ ಮಾತಾಡಲ್ಲ. ಇವ್ರ ಕೆಲಸ ಏನಿದೆ ಅದ್ರ ಮೇಲೆ ಮಾತ್ರ ಫೋಕಸ್ ಮಾಡ್ತಾರೆ.
ಇನ್ನೊಬ್ಬರು ಪರ್ಸ್ನಲ್ ವಿಷಯಕ್ಕೂ ತಲೆ ಹಾಕಲ್ಲ. ಕುಂಭರಾಶಿಯವರು ಫಿಲಾಸಫರ್ಸು, ಸ್ಪಿರಿಚುಯಾಲಿಟಿ ಮೇಲೆ, ಅಕಲ್ಟ್ ಸೈನ್ಸ್ ಮೇಲೆ, ಜ್ಯೋತಿಷ್ಯದ ಮೇಲೆ ನಂಬಿಕೆ ಇರುತ್ತೆ ಇವ್ರಿಗೆ. ಇವ್ರ ಮುಂದೆ ಅದು ಎಂಥದೇ ಪ್ರಾಬ್ಲಮ್ ತೊಗೊಂಡೋಗಿ ಇಟ್ಟರು 5 ನಿಮಿಷಕ್ಕೆ ಅದಕ್ಕೆ ಸೊಲ್ಯೂಷನ್ ಹೇಳ್ತಾರೆ. ದೊಡ್ಡ ದೊಡ್ಡ ಸಾಧಕರು, ಚಿಂತಕರು, ತತ್ವಜ್ಞಾನಿಗಳು, ವಿಜ್ಞಾನಿಗಳು, ದೊಡ್ಡ ದೊಡ್ಡ ಜ್ಯೋತಿಷಿಗಳು ಇವರೆಲ್ಲ ಕುಂಭರಾಶಿಯವರೇ ಆಗಿರ್ತಾರೆ. ಇವ್ರು ಮಾಡೋ ಕೆಲಸ ಇವ್ರಿಗೆ ಮಾನಸಿಕವಾಗಿ ಸಂತೃಪ್ತಿ ಕೊಟ್ಟಿಲ್ಲ ಅಂದರೆ ಅದನ್ನು ಮುಂದುವರ್ಸಲ್ಲ ಇವರು. ಇವ್ರೇನೇ ಕೆಲಸ ಮಾಡಬೇಕು ಅಂದರೂ ಅದರಿಂದ ಇವ್ರಿಗೆ ಆತ್ಮತೃಪ್ತಿ ಸಿಗಬೇಕು, ಇಲ್ಲಾಂದರೆ ಮಾಡಲ್ಲ. ಇವರು ಇವ್ರ ಕೆಲಸಕ್ಕೆ ಎಮೋಷನ್ಸ್ನ ಮಿಕ್ಸ್ ಮಾಡ್ತಾರೆ. ಇವ್ರಿಗೆ ಭಾವನಾತ್ಮಕ ಸಂಘರ್ಷಗಳು ಹೆಚ್ಚು, ಎಮೋಷನಲ್ ಕಾನ್ಫ್ಲಿಕ್ಟ್ಸ್ ಫೇಸ್ ಮಾಡ್ತಾನೇ ಇರ್ತಾರೆ. ಭಾವಜೀವಿಗಳು ಇವರು, ಮತ್ತೊಬ್ಬರು ಭಾವನೆಗಳನ್ನ ಗೌರವಿಸ್ತಾರೆ, ಅರ್ಥ ಮಾಡ್ಕೋತಾರೆ. ಇವರೇನಾದರೂ ಮದುವೆ ಆಗಿದ್ರೆ ತಮ್ಮ ಲೈಫ್ ಪಾರ್ಟ್ನರ್ಗೆ ಸಂಪೂರ್ಣ ಸ್ವಾತಂತ್ರ್ಯ ಕೊಟ್ಟಿರ್ತಾರೆ. ಇವರು ಇಂಡಿಪೆಂಡೆಂಟಾಗಿ ತಮ್ಮ ಸ್ವಂತ ಆಲೋಚನೆಗಳನ್ನ ಕಾರ್ಯರೂಪಕ್ಕೆ ತರಬೇಕು. ಹಾಗೆ ತಮ್ಮ ಮನಸ್ಸಿಗೆ ತೃಪ್ತಿ ಕೊಡೋಂಥ ಕೆಲಸಗಳನ್ನ ಮಾಡಿದಾಗ ಸಕ್ಸಸ್ ಆಗ್ತಾರೆ. ಗೌರವ, ಮರ್ಯಾದೆ, ಹೆಸರು ಎಲ್ಲ ಸಿಗುತ್ತೆ ಇವ್ರಿಗೆ. ಇವ್ರಿಗೆ ಇವರ ಆರೋಗ್ಯದ ಬಗ್ಗೆ ತುಂಬ ಕಾಳಜಿ ಇರುತ್ತೆ, ಆರೋಗ್ಯದ ಬಗ್ಗೆ ತುಂಬ ಗಮನ ಹರಿಸ್ತಾರೆ. ಹೆಲ್ತ್ ಕಾನ್ಷಿಯಸ್ ಇವರು. ತುಂಬ ಸರಿ ಇವ್ರಿಗೆ ಇವ್ರ ಶತ್ರು ಯಾರು ಅಂತ ಗೊತ್ತಾಗಲ್ಲ. ಇವ್ರ ಶತ್ರುಗಳನ್ನ ಐಡೆಂಟಿಫೈ ಮಾಡೋದ್ರಲ್ಲಿ ಎಡವುತ್ತಾರೆ. ಎಲ್ಲರೂ ನಂಬ್ತಾರೆ, ಜೀವನದುದ್ದಕ್ಕೂ ಬರೀ ಮೋಸನೇ ನೋಡ್ತಾರೆ. ಜೀವನ ಪೂರ್ತಿ ಎಲ್ರಿಗೂ ಪ್ರೀತಿ ಕೊಡ್ತಾರೆ, ಸಹಾಯ ಮಾಡ್ತಾರೆ, ಆದರೆ ಅವರೆಲ್ಲರೂ ಇವ್ರಿಗೆ ಹರ್ಟ್ ಮಾಡ್ತಾರೆ. ಕೊನೆಗೆ ಇವ್ರ ಮನಸ್ಸೇ ಕಲ್ಲಾಗ್ಬಿಡುತ್ತೆ. ಕಷ್ಟ ಸುಖ ಎರಡನ್ನೂ ಸಮಾನವಾಗಿ ಸ್ವೀಕರಿಸೋಕ್ಕೆ ಶುರು ಮಾಡ್ತಾರೆ. ಖುಷಿ ಆದ್ರೂ ಎಕ್ಸೈಟ್ ಆಗಲ್ಲ, ಕಷ್ಟ ಬಂದ್ರೂ ಬೇಜಾರಾಗಲ್ಲ, ಆ ಥರ ಬದಲಾಗ್ತಾರೆ. ಇವ್ರಿಗೆ ಕಷ್ಟದ ಸಂದರ್ಭ ಆದಾಗ ಇವ್ರ ಅಣ್ಣ ಅಥವಾ ಅಕ್ಕನಿಂದ ಸಹಾಯ ಸಿಗುತ್ತೆ. ಇವ್ರಿಗೆ ಇವ್ರ ಕುಟುಂಬದವರು ಹಾಗೂ ಸಂಬಂಧಿಕರು ಕೂಡ ನೋವು ಕೊಡ್ತಾರೆ. ಕೊನೆಗೆ ಇವ್ರ ವ್ಯಕ್ತಿತ್ವನೇ ಬದಲಾಗ್ಬಿಡುತ್ತೆ, ಹೊಸ ವ್ಯಕ್ತಿಯಾಗಿ ಬದಲಾಗ್ತಾರೆ. ತನ್ನನ್ನು ತಾನು ಪ್ರೀತಿ ಮಾಡ್ಕೊಳ್ಳೋಕೆ ಶುರು ಮಾಡ್ತಾರೆ, ಸೆಲ್ಫ್ ಇಂಪ್ರೂವ್ಮೆಂಟ್ ಕಡೆ ಗಮನ ಹರಿಸ್ತಾರೆ. ಇಷ್ಟೆಲ್ಲ ಇವ್ರಿಗೆ ಅರ್ಥ ಆಗೋಷ್ಟ್ರೊಳಗಡೆ ಇವ್ರಿಗೆ ವಯಸ್ಸು 33, 35 ದಾಟ್ಬಿಟ್ಟಿರುತ್ತೆ. ನಿಮಗೆ ಕುಂಭರಾಶಿಯವರು ಫ್ರೆಂಡ್ಸ್ ಇದ್ದರೆ ಅವರನ್ನು ಯಾವತ್ತೂ ಕಳ್ಕೊಬೇಡಿ, ಕಳ್ಕೊಂಡ್ರೆ ನಿಮಗೆ ಲಾಸು. ಒಟ್ಟಾರೆಯಾಗಿ ಕುಂಭರಾಶಿಯವ್ರ ಬಗ್ಗೆ ಏನು ಹೇಳಬೇಕು ಅಂದರೆ, ಓವರ್ ಥಿಂಕ್ ಮಾಡಬೇಡಿ, ನಿಮಗೋಸ್ಕರ ಡೈಲಿ ಒಂದಷ್ಟು ಸಮಯನ ತೆಗೆದಿಡಿ, ಸೆಲ್ಫ್ ಇಂಪ್ರೂವ್ಮೆಂಟ್ ಕಡೆ ಫೋಕಸ್ ಮಾಡಿ. ನೀವು ತುಂಬ ಕ್ರಿಯೇಟಿವ್ ಸೋಲು, ನಿಮ್ಮ ಸೆನ್ಸ್ ಆಫ್ ಹ್ಯೂಮರೇ ಯೂನಿಕ್ ಆಗಿರುತ್ತೆ. ಸೆಲ್ಫ್ ಲವ್ ಡೆವಲಪ್ ಮಾಡ್ಕೊಳ್ಳಿ, ಸೆಲ್ಫ್ ಇಂಪ್ರೂವ್ಮೆಂಟ್ ಕಡೆ ಫೋಕಸ್ ಮಾಡಿ. ನೀವು ಉದ್ಧಾರ ಆಗಿ, ನೀವು ಉದ್ಧಾರ ಆದರೆ ಎಲ್ಲರೂ ನಿಮ್ಮ ಹಿಂದೆ ಬರ್ತಾರೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.